ನಮಸ್ಕಾರ ಎಲ್ರಿಗೂ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಈ ನಿನ್ನೆ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೆ ನಾನು ಪ್ರಿನ್ಸ್ ಕಟ್ಟು ಹಾಗೆಯೇ ಕ್ಯಾನ್ವಾಸ್ ಹಾಕಿ ಯಾವ ರೀತಿ ಡಿಸೈನ್ ಬ್ಲೌಸ್ನ ಸ್ಟಿಚ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ಕ್ಲಿಯರಾಗಿ ಕಲಿಬಹುದು. ಎಲ್ಲೂ ಸ್ಕಿಪ್ ಮಾಡಿದ್ರೆ ಫುಲ್ ಪೂರ್ತಿ ವಿಡಿಯೋ ನೋಡಿ. ಹಾಗೆಯೇ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ ಆದಷ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಖಂಡಿತ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ನೋಡಿ, ಈ ರೀತಿ ಇದು ನಾನೇನು ಕಟ್ ಮಾಡಿದ್ದೆ, ಇದು ಫ್ರಂಟ್ ಪಾರ್ಟ್ ತೋರಿಸ್ತಾ ಇದ್ದೀನಿ ನಾನು. ಪ್ರಿನ್ಸ್ ಕಟ್ಟು ಯಾವ ರೀತಿ ನೀಟಾಗಿ ಸ್ಟಿಚ್ ಮಾಡೋದು, ಯಾಕೆಂದರೆ ಈಗ ತುಂಬ ಜನ ಬಿಗಿನರ್ಸು ಪ್ರಾಬ್ಲಮ್ ಬರೋದೇ ಈ ಪ್ರಿನ್ಸ್ ಅಟ್ಯಾಚ್ ಮಾಡೋದ್ರಲ್ಲಿ. ಇದನ್ನೇ ನಾವು ಯಾವ ರೀತಿ ಕ್ಲಿಯರಾಗಿ ಕಟ್ ಮಾಡಿ ಇರೋದನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು ಕಲಿಬೋದು ನೀವು. ನೋಡಿ, ಫಸ್ಟು ನಾನಿಲ್ಲಿ ಈ ನೆಕ್ ಏನಿದೆ ಇದಕ್ಕೆ ಸ್ಟಿಚ್ಚನ್ನ ಹಾಕ್ಕೊತೀನಿ. ಅದು ಎಷ್ಟು ಹೇಳಿದ್ನಲ್ಲ ನಾನು, ಈ ಪ್ರೆಷರ್ ಪುಟ್ ಏನಿರುತ್ತೆ ಇದ್ರ ಗ್ಯಾಪ್ 1/4 ಇಂಚ್ ಮಾರ್ಜಿನ್ಗೆ ಕರೆಕ್ಟಾಗಿ ರೌಂಡು ಫುಲ್ಲು ಇಲ್ಲಿವರೆಗೂ ಸ್ಟಿಚ್ ಹಾಕ್ಕೋಬೇಕು. ತುಂಬ ಅಂದರೆ ತುಂಬಾ ಈಸಿ ಮೆಥಡ್ ಇದು. ಈ ಮೆಥಡ್ ಬಿಗಿನರ್ಸು ನೀವು ಖಂಡಿತ ಕಲಿತ್ರೆ ಯಾವ ಥರ ಡಿಸೈನ್ ಬ್ಲೌಸ್ ಬೇಕಿದ್ದರೂ ನೀವು ಸ್ಟಿಚ್ ಮಾಡ್ಬೋದು. ಅದು ಕ್ಯಾನ್ವಾಸಲ್ಲಿ ತುಂಬಾ ಕಷ್ಟ ಅನಿಸುತ್ತೆ ಬಿಗಿನರ್ಸ್ಗೆ ಇದು ಕ್ಯಾನ್ವಾಸ್ ಹಾಕಿ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ. ಈ ಮೆಥಡ್ನ ನೀವು ಫಾಲೋ ಮಾಡಿದ್ರಿ ಅಂದರೆ ಖಂಡಿತವಾಗ್ಲೂ ನೀವು ಕ್ಯಾನ್ವಾಸ್ನ ಯಾವುದೇ ರೀತಿ ಆಲ್ಟ್ರೇಷನ್ ಬರದೇ ಇರೋ ಥರ ಸ್ಟಿಚಿಂಗ್ ಮಾಡ್ಬೋದು. ತುಂಬಾ ಸಿಂಪಲ್. ಈಗ ಕೆಲವೊಬ್ರು ಐರನ್ ಮಾಡ್ತಾರೆ, ಕೆಲವೊಬ್ರಿಗಿನ್ನೂ ಐರನ್ ಯಾವ ರೀತಿ ಯಾವ ಕಡೆ ಇಟ್ಟು ಐರನ್ ಮಾಡ್ಬೇಕನ್ನೋದು ಗೊತ್ತಿರಲ್ಲ. ಅದನ್ನೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡಿ ನಿಮಗೆ ಹೇಳ್ತೀನಿ. ನೋಡಿ, ನಾನೀಗ ಇದನ್ನು ಎಲ್ಲ ಕಟ್ ಮಾಡಿಕೊಂಡು ನ್ಯಾಚ್ ಹಾಕ್ತಾಯಿದ್ದೀನಿ. ಸ್ಟಿಚ್ ಏನು ಹಾಕಿದ್ವಿ ಅದಕ್ಕೆಲ್ಲ ಕಟ್ ಮಾಡಿ ನ್ಯಾಚ್ ಹಾಕ್ತಾಯಿದ್ದೀನಿ. ಇದಕ್ಕೆ ನ್ಯಾಚು ಅಷ್ಟೇ ಹೇಳಿದ್ದೀನಲ್ಲ ನಾನು, ಕ್ರಾಸ್ ನ್ಯಾಚಾಗಿ ಹಾಕಬೇಕು ನೀವು. ನಂತರ ಈಗ ಇದನ್ನು ರಿವರ್ಸ್ ಮಾಡ್ಕೋಬೇಕು. ಈ ರೀತಿ ರಿವರ್ಸ್ ಮಾಡಿಕೊಂಡು ಇದ್ರ ಎಡ್ಜಿಗೆ ಈಗ ಸ್ಟಿಚ್ ಹಾಕೋಬೇಕು. ಲೈನಿಂಗು ಮೇನ್ ಪೀಸ್ ಏನಿದೆ ಅದು ಫುಲ್ಲಕ್ಕೂ ನಾವು ಈಗ ಸ್ಟಿಚ್ನ ಹಾಕ್ಕೊತೀನಿ ನಾನು. ನೋಡಿ, ಈಗೆಲ್ಲ ನಾನು ಸ್ಟಿಚ್ ಸುತ್ತು ಹಾಕ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಪೀಸ್ ಏನಿದೆ ಅದನ್ನು ಈಗ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಪ್ರಿನ್ಸ್ ನಾವೇನು ಶೇಪ್ ಕಟ್ ಮಾಡಿರ್ತೀವಲ್ಲ, ಇಲ್ಲಿ ಬಂದಿರೋ ನ್ಯಾಚು ಹಾಗೆಯೇ ಇಲ್ಲಿ ನೋಡಿ, ಇಲ್ಲಿ ಕೂಡ ನಾವು ನ್ಯಾಚನ್ನ ಹಾಕಿರ್ತೀವಿ. ಈ ನ್ಯಾಚು ಎರಡೂ ಕೂಡ ನಮಗೆ ಕರೆಕ್ಟಾಗಿ ಟಚ್ ಆಗಬೇಕು. ನೋಡಿ, ಈಗ ಇಲ್ಲಿ ಕಾಣಿಸ್ತಾ ಇದೆಯಾ ಇದು ನ್ಯಾಚ್.
ಇಲ್ಲಿದೆ ನೋಡಿ, ಈ ಥರ ನ್ಯಾಚ್ ಇರುತ್ತಲ್ಲ, ಆ ನ್ಯಾಚ್ಗೂ ಇದಕ್ಕೆ ಹಾಕಿರೋ ಈ ನ್ಯಾಚು ಎರಡೂ ಕೂಡ ಕರೆಕ್ಟಾಗಿ ಇದಕ್ಕೆ ಕೂಡಬೇಕು. ಆಗ ಮಾತ್ರ ಇದು ಪ್ರಿನ್ಸ್ ಅನ್ನೋದು ನಮಗೆ ಕರೆಕ್ಟಾಗಿ ಬರುತ್ತೆ. ಅದು ಯಾವ ರೀತಿ ಅಂತ ನೋಡೋಣ. ಫಸ್ಟು ಏನು ಮಾಡಬೇಕು, ನಾವು ಲೈನಿಂಗ್ನ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಒಂಚೂರು ಬಿಟ್ಟು ಒಂದು ಪ್ರೆಷರ್ ಪುಟ್ಟ ಅಳತೆಗಿನ್ನ ಒಂದು ಪಾಯಿಂಟ್ ಜಾಸ್ತಿ ತೊಗೊಳ್ಳಿ. ಇದಕ್ಕೇನು ಫುಲ್ಲು ಕಡಿಮೆಗೂ ಹಾಕೋದು ಬೇಡ. ಈ ರೀತಿ ಹಾಕೋದ್ರಿಂದ ಫಿನಿಶಿಂಗ್ ಕೂಡ ನೀಟಾಗಿರುತ್ತೆ ನಮಗೆ. ಈ ರೀತಿ ಏನಾನ ನೋಡಿ, ಈ ಥರ ಜರಿ ಥ್ರೆಡ್ ಇರುತ್ತಲ್ಲ, ಇದೆಲ್ಲ ಬಾಡಿಗೆ ಚುಚ್ಚೋದಿಲ್ಲ ಈ ರೀತಿ ಸ್ಟಿಚ್ ಮಾಡೋದ್ರಿಂದ. ನೋಡಿ, ಈಗ ಇದಕ್ಕೆ ನಾನು ಕಾಲಿಂಚ್ ಅಳತೆಗೆ ಸ್ಟಿಚ್ ಹಾಕ್ತಾಯಿದ್ದೀನಿ. ಇದು ಯಾವ ಕಡೆ ಇಟ್ಕೊಂಡಿದ್ದೀನಿ ಅಂತ ನೋಡಿ, ಈ ಥರ ಇಟ್ಕೋಬೇಕು ನೀವು ಕನ್ಫ್ಯೂಸ್ ಆದರೆ. ನೋಡಿ, ಇದೇ ಥರ ಕಟ್ ಮಾಡಿರ್ತೀವಿ ತಾನೆ, ಇದನ್ನೇ ನಾವು ಈಗ ಇದನ್ನು ಮೇಲೆ ಹಾಕ್ಕೊಳ್ಳೋದು. ಲೈನಿಂಗ್ ಇದೆ, ಲೈನಿಂಗ್ ಮೇಲೇ ನಾನು ಇದನ್ನು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಪೀಸ್ ಮೇಲೆ ಪೀಸ್ ತಗೊಂಡು ಕರೆಕ್ಟಾಗಿ ಆ ಅಳತೆಗೆ ನಾವು ಹಾಕ್ಕೋಬೇಕು ಇದನ್ನು. ಯಾವುದೇ ಪೀಸ್ ಆಯಿತು, ಜಾಸ್ತಿ ಎಳೆಯೋದು, ಜಾಸ್ತಿ ಲೂಸ್ ಕೊಡೋದು ಯಾವ ಕಾರಣಕ್ಕೂ ಮಾಡೋಕ್ಕೆ ಹೋಗ್ಬಾರ್ದು. ನಿಮಗೆ ನೀಟಾಗಿ ಬರಬೇಕು ಅಂದರೆ ನ್ಯಾಚ್ ಮಾತ್ರ ಈ ಪಾಯಿಂಟಲ್ಲಿ ಕರೆಕ್ಟಾಗಿ ನ್ಯಾಚ್ ಕೊಡಬೇಕು. ನೀಟಾಗಿ ತಿರುಗಿಸಿ ಕರೆಕ್ಟಾಗಿ, ಯಾವುದು ಹೆಚ್ಚು ಬರಬಾರ್ದು ಕಡಿಮೆನೂ ಬರಬಾರ್ದು, ಆ ರೀತಿಯಾಗಿ ಸ್ಟಿಚ್ಚನ್ನ ಹಾಕ್ಕೋಬೇಕು. ನೋಡಿ, ಈಗ ಇದನ್ನು ರಿವರ್ಸ್, ಈಗ ನಾವು ಇದ್ರ ಮೇಲೆ ಈ ಲೈನಿಂಗ್ ಮೇಲೆ ಲೈನಿಂಗ್ ಪೀಸ್ನ ಅಟ್ಯಾಚ್ ಮಾಡಿದ್ದೀವಿ. ಈಗ ಮೇನು ಬಾಡಿ ಪೀಸ್, ಈ ಬಾಡಿ ಪೀಸ್ ಮೇಲೆ ನಾವು ಈ ಬಾಡಿ ಪೀಸು ಕರೆಕ್ಟಾಗಿ ಇದಕ್ಕೆ ಇದನ್ನೇ ನಾವು ಈ ರೀತಿ ಹಾಕ್ಕೋಬೇಕು ಇದನ್ನು. ನೋಡಿ, ಈಗ ಲೈನಿಂಗ್ ಯಾವ ರೀತಿ ಹಾಕ್ಕೊಂಡಿರ್ತೀವೋ ಅದೇ ಶೇಪಲ್ಲಿ ಇದನ್ನು ಈ ರೀತಿ ಹಾಕ್ಕೊಂಡು ಸ್ಟಿಚ್ ಮಾಡಬೇಕು. ಈಗ ಒಂದು ನೋಡಿ, ನಾನು ಇದಕ್ಕೂ ಇದಕ್ಕೂ ನೋಡಿ ಎಷ್ಟು ಬಿಟ್ಟಿದ್ದೀನಿ, ಒಂದು 1/4 ಇಂಚಷ್ಟು ನಾನಿಲ್ಲಿ ಎಕ್ಸ್ಟ್ರಾ ಬಿಟ್ಟಿದ್ದೀನಿ. ಈ ಥರ ಬಿಟ್ಟಾಗ ನಮಗೆ ನೀಟಾಗಿ ಬರುತ್ತೆ ಅದು. ಇದು ಅಷ್ಟೇ, ಎರಡು ಕರೆಕ್ಟಾಗಿ ಇಟ್ಕೊಂಡು ನೋಡಿ, ಎರಡು ಪಾಯಿಂಟು ಈ ರೀತಿ ಇಟ್ಕೊಂಡು ಈಗ ಇದನ್ನು ಕೂಡ ಇದು ಏನು ಸ್ಟಿಚ್ ಹಾಕಿರ್ತೀವಿ ನಾವು ಇದ್ರ ಮೇಲೇ ಇನ್ನೊಂದು ಸ್ಟಿಚ್ ಬರಬೇಕೀಗ. ಪ್ರಿನ್ಸ್ ಕಟ್ಟು ತುಂಬ ಜನ ಮಿಸ್ಟೇಕ್ ಮಾಡೋದೇ ಇದು ಅಟ್ಯಾಚ್ ಮಾಡೋದ್ರಲ್ಲಿ. ಕೆಲವೊಬ್ರು ಏನು ಮಾಡ್ತಾರೆ, ಇದು ಏನಿದೆ ಇದು ಲೈನಿಂಗು, ಇದು ಬಾಡಿ ಪೀಸು, ಎರಡು ಪೀಸ್ನು ಈ ಥರ ಒಂದ್ರ ಮೇಲೆ ಒಂದು ಇಟ್ಕೊಂಡು ಫುಲ್ಲು ಸುತ್ತು ಹೊಲಿಗೆ ಹಾಕ್ಕೊಂಡು ಅಟ್ಯಾಚ್ ಮಾಡ್ತಾರೆ. ನಿಮ್ಮ ಹತ್ರ ಏನಾದ್ರೂ ಓರ್ಲಾಕ್ ಮಿಷಿನ್ ಇದ್ದರೆ ನೀವು ಈ ರೀತಿ ಅಟ್ಯಾಚ್ ಮಾಡಿಕೊಂಡು ನಂತರ ಕಂಪಲ್ಸರಿ ಓರ್ಲಾಕ್ ಮಾಡಲೇಬೇಕು. ಇಲ್ಲಾಂದರೆ ಒಂದೊಂದು ಏನಾಗುತ್ತೆ, ಈ ರೀತಿ ಎಳೆ ಬಿಚ್ಕೊಂಡು ಎಳೆ ಬಿಚ್ಕೊಂಡು ಒಂದು ಸಲ ಎರಡು ಸಲ ಯೂಸ್ ಮಾಡೋಷ್ಟೊತ್ತಿಗೆ ಅದೆಲ್ಲ ಪಿಸ್ತು ಎಲ್ಲ ಕಟ್ಟಾಗ್ಬಿಟ್ಟಿರುತ್ತೆ, ಆ ರೀತಿನೂ ಆಗುತ್ತೆ. ಇಲ್ಲಾಂದರೆ ಈ ಜರಿ ಥ್ರೆಡ್ ಏನಿದೆ ನಮ್ಮ ಬಾಡಿಗೆಲ್ಲ ಇರಿಟೇಷನ್ ಆಗ್ತಿರುತ್ತೆ. ಆ ಥರ ಎಲ್ಲ ಆಗಬಾರ್ದು ಅಂದರೆ ಈ ಮೆಥಡ್ನ ನೀವು ಫಾಲೋ ಮಾಡಬೇಕು. ನಂತರ ಓರ್ಲಾಕ್ ಮಷಿನ್ ಇತ್ತಂದರೆ ಓರ್ಲಾಕ್ ಮಾಡಿದ್ರು ಪರವಾಗಿಲ್ಲ, ಆದರೆ ಇದು ಈ ರೀತಿ ಕಚ್ಚಾ ಕಾಣೋ ಥರ ಮಾತ್ರ ಯಾವುದೇ ಕಾರಣಕ್ಕೂ ಬಿಡೋಕ್ಕೆ ಹೋಗ್ಬಾರ್ದು. ನೋಡಿ, ಈಗ ಇಷ್ಟು ರೆಡಿ ಐತಲ್ಲ, ಈಗ ಇದನ್ನು ನಾನು ಈ ರೀತಿ ತಿರುಗಿಸ್ತೀನಿ. ಇದನ್ನು ನೋಡಿ, ಇದು ಪ್ರಿನ್ಸಿಗೆ ಅಟ್ಯಾಚ್ ಮಾಡಿರೋದು ಎಷ್ಟು ಎಲ್ಲೂ ಕೂಡ ನಮಗೆ ಫಿನಿಶಿಂಗು ನೀಟಾಗಿ ಬರುತ್ತೆ, ಎಲ್ಲೂ ಕಚ್ಚಾ ಪೀಸ್ ಅನ್ನೋದು ಕಾಣಿಸೋದೇ ಇಲ್ಲ. ನೋಡಿ, ಈ ಕಡೆಗೂ ಈ ಥರ ಇದೆ, ಈ ಕಡೆಗೆ ನೋಡಿದಾಗೂ ನೋಡಿ ಈ ಥರ ಇದೆ. ಈಗ ಇದೇನಿದೆ, ಇದು ಸೇಮ್ ಅಳತೆ ಏನಿದೆಯೋ ಇದಕ್ಕೀಗ ಸ್ಟಿಚ್ಚನ್ನ ಹಾಕ್ಕೊತೀನಿ ನಾನು. ನೋಡಿ, ಇದಕ್ಕೆ ನಾನು ಸ್ಟಿಚ್ ಹಾಕಿದ್ದೀನಿ. ಈಗ ಇದು ರೆಡಿಯಾಗಿದೆ. ಈ ರೀತಿಯಾಗಿ ಬರಬೇಕು. ಪ್ರಿನ್ಸ್ ಅಂದರೆ ತುಂಬಾ ಈಸಿ ಇದೆ. ಇದರಲ್ಲೇ ಕ್ರಾಸ್ ಬೆಲ್ಟ್ ಬರೋ ಅಂಥ ಪ್ರಿನ್ಸ್ ಕಟ್ಟು ಬೇರೆ ಇರುತ್ತೆ, ಅದನ್ನು ನಾನು ಬೇಕಿದ್ದರೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಈಗ ನಾವು ಈ ಕಡೆ ಯಾವ ರೀತಿ ರೆಡಿ ಮಾಡ್ಕೊಂಡಿದ್ದೀವೋ ಈ ಸೈಡ್ ಕೂಡ ನಾನೀಗ ಅದೇ ರೀತಿ ರೆಡಿ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಎರಡು ಕಡೆ ನಾನು ಪ್ರಿನ್ಸ್ ಅಟ್ಯಾಚ್ ಮಾಡಿದ್ಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ ಇದು. ಇಷ್ಟು ಬಂದರೆ ಮಾತ್ರ ಪ್ರಿನ್ಸ್ ಅನ್ನೋದು ನಮಗೆ ನೀಟಾಗಿ ಫ್ರಂಟಲ್ಲಿ ನೀಟ್ ಕಾಣಿಸುತ್ತೆ. ನೀವು ಈ ರೀತಿಯೇ ಸ್ಟಿಚ್ ಮಾಡಿದಾಗ, ಇದೇ ಮೆಥಡ್ ಕಟ್ ಮಾಡಿ ಸ್ಟಿಚ್ ಮಾಡಿದ್ರಿ ಅಂದರೆ ಎಲ್ಲೂ ಆಲ್ಟ್ರೇಷನ್ ಬರೋದಿಲ್ಲ, ಯಾವುದೇ ಪ್ರಾಬ್ಲಮ್ ಕೂಡ ಆಗೋದಿಲ್ಲ. ನಿಮಗೆ ಅಷ್ಟು ನೀಟಾಗಿ ಈ ಪ್ರಿನ್ಸ್ನ ನೀವು ರೆಡಿ ಮಾಡ್ಕೋಬೋದು. ಈಗ ನೋಡಿ, ಎಲ್ಲ ರೆಡಿಯಾಗಿದೆ. ಇದಕ್ಕೆ ನಾವು ಬ್ಯಾಕ್ ಪಾರ್ಟು ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡಿದ್ರೆ ಮುಗೀತು. ಈಗ ನಾನು ಬ್ಯಾಕ್ ಪಾರ್ಟಲ್ಲಿ ಕ್ಯಾನ್ವಾಸ್ನ ಯಾವ ರೀತಿ ಬ್ಲೌಸ್ನ ರೆಡಿ ಮಾಡ್ಕೊಳ್ಳೋದು, ಕ್ಯಾನ್ವಾಸ್ ರೆಡಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ಈ ರೀತಿ ಒಂದು ಯಾವ್ದನ್ನ ಕಾಟನ್ ಬಟ್ಟೆ ಏನಾದರೂ ತೊಗೊಂಡು ಅದ್ರ ಮೇಲೆ ಇದು ನೋಡಿ, ನೀವು ಐರನ್ ಇದೆ ನಮ್ಮ ಮನೇಲಿ, ನಾವು ಐರನ್ ಮಾಡ್ತೀವಿ ಅನ್ನೋ ಹಾಗಿದ್ದರೆ ಇಲ್ಲಿ ಏನಿದೆ, ಇದು ಶೈನಿಂಗ್ ಕಾಣಿಸ್ತಾ ಇದೆಯಾ ನೋಡಿ. ಈಗ ಅಂದಾಗ ಶೈನಿಂಗ್ ಬರುತ್ತೆ ನೋಡಿ. ಈ ರೀತಿ ಶೈನಿಂಗ್ ಇರೋದನ್ನು ಈ ರೀತಿ ಕೆಳಗಡೆ ಹಾಕಬೇಕು. ಕೆಳಗಡೆ ಹಾಕಿ ಐರನ್ ಮಾಡ್ಕೋಬೇಕು. ನೀವೇನಾದರೂ ಈ ಶೈನಿಂಗ್ ಇರೋದನ್ನು ಈ ರೀತಿ ಮೇಲೆ ಹಾಕಿ ಐರನ್ ಮಾಡ್ತೀನಿ ಅಂದರೆ ಏನಾಗುತ್ತೆ, ಅದು ಐರನ್ ಬಾಕ್ಸ್ಗೆ ಇದು ಟಚ್ಚಾಗಿ ಸುಟ್ಟು ಬಿಡುತ್ತೆ ಅದು. ಹಾಗಾಗಿ ಇದು ಶೈನಿಂಗ್ ಇರೋದು ಕೆಳಗಡೆ ಹಾಕಿ ಇಲ್ಲಿ ಐರನ್ನ ಮಾಡ್ಕೋಬೋದು. ಐರನ್ ಮಾಡೋಕ್ಕೆ ನಮಗೆ ಇಲ್ಲ ಅನ್ನೋರಾದರೆ ಏನು ಮಾಡಬೇಕು, ಇದು ಯಾವ ರೀತಿ ಇದೆಯೋ ಅದೇ ರೀತಿಯಾಗಿ ಈ ಎಡ್ಜಿಗೆ ಈ ಎಡ್ಜಿಗೆ ಸ್ಟಿಚ್ಚನ್ನ ಹಾಕ್ಕೋಬೇಕು. ನೋಡಿ, ಈಗ ನಾನು ಇದಕ್ಕೆ ಎರಡು ಕಡೆ ಸ್ಟಿಚ್ಚನ್ನ ಹಾಕ್ಕೊತೀನಿ. ಫುಲ್ಲು ಎಡ್ಜಿಗೆ ಕಿನಾರಿ ಸ್ಟಿಚ್ ಏನಂತಾರೆ ಅಲ್ಲಿಗೆ ಈ ಸ್ಟಿಚ್ ಬರಬೇಕು.
ಅದು ಮೊನ್ನೆ ತಂದಿಟ್ಟ.
ನೋಡಿ, ಕರೆಕ್ಟಾಗಿ ಸ್ಟಿಚ್ನ ಹಾಕ್ಕೋಬೇಕು. ವಾಸನೆ ನೋಡಿ, ನಿಧಾನಕ್ಕೆ ಆಗಲಿ ಅದು ಯಾವ್ಯಾವ ರೀತಿ ಡಿಸೈನ್ ಇದೆಯೋ ಅದೇ ಥರನೇ ಸ್ಟಿಚ್ನ ಹಾಕ್ಕೋಬೇಕು. ತುಂಬ ಅಂದರೆ ತುಂಬ ಈಸಿ ಮೆಥಡ್ ಇದು. ಈ ಥರ ನೀವು ಯಾವ ಥರ ಡಿಸೈನ್ ಬೇಕಿದ್ದರೂ ಕಟ್ ಮಾಡಿ ನೀವೇ ಓನಾಗಿ ಸ್ಟಿಚ್ ಮಾಡ್ಬೋದು. ಸ್ಟಾರ್ಟಿಂಗ್ ಬಿಗಿನರ್ಸ್ ಆಗಿದ್ದರೆ ನೀವೇನು ಮಾಡಬೇಕು, ಸ್ವಲ್ಪ ಸ್ವಲ್ಪನೇ ಈ ಥರ ಚಿಕ್ಕ ಚಿಕ್ಕದಾಗಿ square neck, round neck first ನೀವು ಪ್ರಾಕ್ಟೀಸ್ನ ಮಾಡಬೇಕಾಗುತ್ತೆ ಡಿಸೈನ್ ಬ್ಲೌಸಲ್ಲಿ. ಆವಾಗ ನಿಮಗೆ ಯಾವುದೇ ಡಿಸೈನ್ ಬಂದರೂ ಕೂಡ ಅದು ಈಸಿ ಆಗುತ್ತೆ. ತುಂಬ ಅಂದರೆ ತುಂಬ ಈಸಿ ಮೆಥಡ್ ಫ್ರೆಂಡ್ಸ್ ಇದು. ಕ್ಯಾನ್ವಾಸ್ನ ಒಂದು ನಾವು ನೀಟಾಗಿ ಕಟ್ ಮಾಡ್ಕೊಂಡ್ವಿ ಅಂದರೆ ಸ್ಟಿಚ್ ಮಾಡೋದು ಯಾವುದೇ ಕಷ್ಟನೇ ಅನಿಸೋದೇ ಇಲ್ಲ. ಇದು ಬಿಗಿನರ್ಸ್ ಕೂಡ ಇಷ್ಟು ಈಸಿಯಾಗಿ ಸ್ಟಿಚ್ ಮಾಡ್ಬೋದು, ಅಷ್ಟು ಈಸಿ ಮೆಥಡಲ್ಲಿ ಹೇಳ್ತಾ ಇರೋದು. ನೋಡಿ, ಕರೆಕ್ಟಾಗಿ ಎಡ್ಜಿಗೆ ಸ್ಟಿಚ್ ಹಾಕ್ಕೋಬೇಕು ನಾವು ಇದಕ್ಕೆ. ಇದೇನಿದೆ ಫುಲ್ಲು ರೌಂಡು ಸ್ಟಿಚ್ ಹಾಕಿ ಇದನ್ನು ಹಾಫ್ ಇಂಚು ಎಕ್ಸ್ಟ್ರಾ ಬಿಟ್ಟು ಕಟ್ ಮಾಡ್ತೀನಿ. ಇದು ಒಳಗಡೆ ಇರೋದನ್ನು ಕಟ್ ಮಾಡೋದಿಲ್ಲ. ನೋಡಿ ಫ್ರೆಂಡ್ಸ್, ಕ್ಯಾನ್ವಾಸ್ನ ನಾನು ಈ ರೀತಿಯಾಗಿ ಬಟ್ಟೆಗೆ ನೋಡಿ ಎರಡು ಕಡೆಗೂ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದು ಸುತ್ತು ನಾನು ಅರ್ಧ ಇಂಚು ಬಿಟ್ಟು ಇದನ್ನೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಒಳಗಡೆ ಮಾತ್ರ ಯಾವುದೇ ಕಾರಣಕ್ಕೂ ನಾವು ಕಟ್ ಮಾಡಬಾರ್ದು. ಒಳಗಡೆದು ಕಟ್ ಮಾಡಿದ್ವಿ ಅಂದರೆ ನಮಗೆ ನೀಟಾಗಿ ಬರೋದಿಲ್ಲ. ಇದು ಯಾವ್ಯಾವ ಶೇಪಲ್ಲಿದೆಯೋ ಇದೇ ಶೇಪಲ್ಲಿನೇ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದೇನಿದೆ ಕರೆಕ್ಟಾಗಿ ಇಷ್ಟಕ್ಕೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಇದು ಯಾವ ಥರ ಇದೆಯೋ ಅದೇ ರೀತಿಯಾಗಿಯೇ ಇದನ್ನು ಮಡಚಿ ಮಡಚಿ ನಾವು ಈ ರೀತಿ ಎಡ್ಜಿಗೆ ಹೊಲಿಗೆ ಹಾಕ್ಕೋಬೇಕು. ಇದು ಹಾಕುವಾಗಲೂ ಅಷ್ಟೇ ನಾವು ಡಿಸೈನ್ ಯಾವ ರೀತಿ ಇದೆಯೋ ಆ ರೀತಿ ಏನಾದರೂ ಈ ಬಟ್ಟೆ ಟರ್ನ್ ಆಗಲಿಲ್ಲ ಅಂದರೆ ಒಂದು ನ್ಯಾಚನ್ನ ಹಾಕ್ಕೋಬೋದು ನಾವು. ನ್ಯಾಚ್ ಹಾಕ್ಕೊಂಡು ಒಟ್ಟು ಈ ಕ್ಯಾನ್ವಾಸ್ ಎಲ್ಲಿಗಿದೆಯೋ ಅದರ ಪ್ರಕಾರನೇ ಈ ರೀತಿ ಮಡಚಿ ಸ್ಟಿಚ್ಚನ್ನ ಹಾಕ್ಕೋಬೇಕು. ರೌಂಡು ಕೂಡ ನಾನು ಈಗ ಇದಕ್ಕೆ ಸ್ಟಿಚ್ಚನ್ನ ಹಾಕ್ಕೊತೀನಿ. ನೋಡಿ, ನಾನು ಈ ರೀತಿಯಾಗಿ ಸ್ಟಿಚ್ ಹಾಕ್ಕೊಂಡು ಇದಕ್ಕೆಲ್ಲ ರೌಂಡಾಗಿ ಯಾವ ಥರ ಡಿಸೈನ್ ಬಂದಿದೆಯೋ ಅದೇ ರೀತಿಯಾಗಿ ನಾನು ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ಈಗ ಬ್ಯಾಕ್ ಪಾರ್ಟ್ ಏನಿದೆ ಅದನ್ನು ನಾವು ರೆಡಿ ಮಾಡ್ಕೋಬೇಕು. ಅದನ್ನು ರೆಡಿ ಮಾಡಿಕೊಂಡ್ರೆ ಇದನ್ನು ಅಟ್ಯಾಚ್ ಮಾಡೋದು ಈಸಿ ಆಗುತ್ತೆ. ನೋಡಿ, ಇದು ಬ್ಯಾಕ್ ಪಾರ್ಟ್ ಏನಿದೆ ಇದಕ್ಕೂ ಅಷ್ಟೇ ಇಲ್ಲಿ ರೌಂಡ್ ನೆಕ್ ಏನಿದೆ ಇದಕ್ಕೆ, ನಂತರ ಬೆನ್ಪಟ್ಟಿಗೆ ನಾನು ಎರಡು ಕಡೆಗೆ ಈಗ ಸ್ಟಿಚ್ನ ಹಾಕ್ಕೊತೀನಿ.
ಕರೆಕ್ಟಾಗಿ ಸೆಂಟ್ರಿಗೆ ಮಾಡ್ಕೋಬೇಕು. ನೀವು ಫಸ್ಟು ಬೆನ್ಪಟ್ಟಿಗೆ ಆದರೂ ಹಾಕ್ಬೋದು ಅಥವಾ ನೆಕ್ಕಿಗೆ ಬೇಕಾದ್ರೂ ಹಾಕ್ಬೋದು. ಬೆನ್ಪಟ್ಟಿಗೆ ಹಾಕುವಾಗಿದ್ದರೆ ನೀವು ಅರ್ಧ ಇಂಚು ಮಾರ್ಜಿನ್ಗೆ ಹಾಕ್ಕೋಬೇಕು. ಸಪೋಸ್ ನಾವೇನಾದರೂ ಪಟ್ಟಿ ಅಟ್ಯಾಚ್ ಮಾಡ್ತೀವಿ ಬೆನ್ಪಟ್ಟಿ ಅನ್ನೋ ಹಾಗಿದ್ದರೆ ನೆಕ್ಕಿಗೆ ಮಾತ್ರ ಹಾಕ್ಕೊಂಡು ಸ್ಟಿಚ್ ಹಾಕ್ಕೋಬೇಕು. ನಾವು ನೆಕ್ಕಿಗೆ ಸಪ್ರೇಟಾಗಿ ಪೈಪಿಂಗ್ ಮಾಡ್ತೀವಿ, ಬೆನ್ಪಟ್ಟಿನೂ ಸಪ್ರೇಟ್ ಅಟ್ಯಾಚ್ ಮಾಡ್ತೀವಿ ಅನ್ನೋ ಹಾಗಿದ್ದರೆ ಈ ಉಲ್ಟದ್ರ ಮೇಲೆ ಲೈನಿಂಗ್ ಹಾಕ್ಕೊಂಡು ಎಕ್ಸ್ಟ್ರಾ ಇರೋ ಪೀಸ್ನ ಕಟ್ ಮಾಡ್ಕೋಬೋದು. ಅದು ಕೂಡ ಒಂದು ಮೆಥಡ್ ಆಗುತ್ತೆ, ಇದು ಒಂದು ಮೆಥಡ್. ಇದರಲ್ಲಿ ಯಾವುದು ನೀವು ಬಿಗಿನರ್ಸ್ ಆಗಿದ್ದರೆ ಇದನ್ನೇ ನೀವು ಫಸ್ಟು ರೂಢಿ ಮಾಡ್ಕೊಳ್ಳಿ, ಆಮೇಲೆ ಅದು ಈಸಿಯಾಗಿ ನಿಮಗೆ ಅರ್ಥ ಆಗುತ್ತೆ. ಈಗ ನೋಡಿ, ಬೆನ್ನಿಗೆ ನಾನು ಎಲ್ಲ ಕಡೆನೂ ಅಷ್ಟೇ ಕರೆಕ್ಟಾಗಿ ಅರ್ಧ ಇಂಚಿಗೆ ಇಲ್ಲಿ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಈ ನೆಕ್ ಏನಿದೆ ಈ ನೆಕ್ಕಿಗೆ ಕರೆಕ್ಟಾಗಿ ಸ್ಟಿಚ್ಚನ್ನು ಹಾಕ್ಕೊತೀನಿ. ಏನಾದರೂ ನಿಮಗೆ ಇದರಲ್ಲಿ ಡೌಟ್ಸ್ ಇತ್ತು ಅಂದರೆ ಆದಷ್ಟು ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಇನ್ನು ಯಾವ ಥರ ಡಿಸೈನ್ ಬ್ಲೌಸು ಕಲಿಬೇಕು ಅಂತ ಇಂಟ್ರೆಸ್ಟ್ ಇದೆ ನಿಮಗೆ, ಆ ಥರ ನನಗೆ ಕಮೆಂಟ್ ಮಾಡಿದ್ರೆ ಆ ಡಿಸೈನ್ ಬ್ಲೌಸ್ನ ನಾನು ನೋಟ್ಸ್ ಮೆಥಡಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಈಗ ಎಕ್ಸ್ಟ್ರಾ ನೆಕ್ ಹತ್ರ ಇರೋದನ್ನು ಕಟ್ ಮಾಡ್ಕೊತಾ ಇದ್ದೀನಿ ನಾನು. ಕಟ್ ಮಾಡಿಕೊಂಡು ಇದಕ್ಕೆ ನ್ಯಾಚ್ ಹಾಕ್ಕೋಬೇಕು. ನ್ಯಾಚು ಅಷ್ಟೇ ಕ್ರಾಸ್ ನ್ಯಾಚೇ ಹಾಕ್ಕೋಬೇಕು ನಾವು. ತುಂಬ ಎಲ್ಲನೂ ಅಷ್ಟೇ ನೀವು ಅಬ್ಸರ್ವ್ ಮಾಡಿ ನೋಡಿದರೆ ಅಂದರೆ ಖಂಡಿತ ನೀವು ನಿಮ್ಮ ಡಿಸೈನ್ ಬ್ಲೌಸ್ನ ರೆಡಿ ಮಾಡ್ಕೋಬೋದು. ಈಗ ಇದೇ ಥರ ಒಂದು ಬ್ಲೌಸ್ನ ನೀವು ಇದೇ ಬ್ಲೌಸ್ನ ಸ್ಟಿಚ್ ಮಾಡಿಸ್ಬೇಕಂದ್ರೆ 500 ರೂಪಾಯಿ ಆದರೂ ಖಂಡಿತ ಬೇಕೇ ಬೇಕು. ಈ 500 ರೂಪಾಯಿ ನೀವು ಆರಾಮವಾಗಿ ನೀವು ಮನೆಯಲ್ಲೇ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ತುಂಬ ದುಡ್ಡು ಸೇವ್ ಮಾಡ್ಬೋದು ನೀವು. ಯಾಕೆಂದರೆ ಈ ಡಿಸೈನ್ ಬ್ಲೌಸ್ಗೆ ಖಂಡಿತ 500 ರೂಪಾಯಿ ಆಗುತ್ತೆ ಇದಕ್ಕೆ. ನೋಡಿ, ಈಗ ಇದೇನಿದೆ ಇದಕ್ಕೆ ಫುಲ್ಲು ಯಾವ ರೀತಿ ಇದೆಯೋ ಅದೇ ರೀತಿಯಾಗಿ ಸ್ಟಿಚ್ನ ಹಾಕ್ಕೋಬೇಕು. ಈ ಲೈನಿಂಗ್ ಪೀಸು ಹಾಗೆಯೇ ಮೇನ್ ಪೀಸ್ಗೆ ಎಲ್ಲ ಕಡೆ ನೀಟಾಗಿ ಸ್ಟಿಚ್ ಹಾಕ್ಕೊಂಡು ಈ ಎಕ್ಸ್ಟ್ರಾ ಇರೋ ಅಂಥ ಬಟ್ಟೆನ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಮಾಡಿದ್ಮೇಲೆ ಕಟ್ ಮಾಡಬೇಕು. ನೋಡಿ, ನಾನು ಇದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಕಡೆ ಸ್ಟಿಚ್ ಹಾಕ್ಕೊಂಡು ಈ ರೀತಿ ರೆಡಿ ಮಾಡ್ಕೋಬೇಕು ನಾವು. ಇನ್ನೂ ಒಂದೇನೆಂದರೆ, ನೀವೇನಾದರೂ ಕ್ಯಾನ್ವಾಸ್ನ ಪ್ಯಾಚ್ ವರ್ಕ್ ಟೈಪ್ ಮಾಡ್ತೀನಿ ಅನ್ನೋ ಹಾಗಿದ್ದರೆ ಕರೆಕ್ಟಾಗಿ ಮಿಡ್ಲಲ್ಲಿ ಉಲ್ಟಾ ಮೇಲೆ ಈ ರೀತಿ ಈ ಕ್ಯಾನ್ವಾಸ್ನ ನಾವು ಇಲ್ಲಿ ಸೆಟ್ ಮಾಡ್ಕೋಬೇಕಾಗತ್ತೆ. ನೀವು ಉಲ್ಟಾದಲ್ಲಿ ಇಟ್ಕೊಂಡ್ರೆ ಏನಾಗುತ್ತೆ, ನಮಗೆ ಇದು ಸೀದಾ ಕಡೆ ಬರುತ್ತೆ. ಸ್ಯಾರಿ ಪೀಸ್ ಏನಾದರೂ ನಮಗೆ ಪ್ಯಾಚ್ ವರ್ಕ್ ಟೈಪ್ ಕಾಣಿಸ್ಲಿ ಅಂತ ಅಂದರೆ ಈ ರೀತಿ ಕಾಣಿಸುತ್ತೆ. ಬೇಡ, ಈಗ ನೋಡಿ ನಾವು ಇದನ್ನು ಲೈನಿಂಗ್ ಹಾಕ್ಕೊಂಡೇ ಸ್ಟಿಚ್ ಮಾಡಿರೋದ್ರಿಂದ ನಾನೇನು ಮಾಡ್ತೀನಿ, ಇದನ್ನು ಒಳಗಡೆ ಹೋಗೋ ಥರ ಮಾಡ್ತೀನಿ. ಡಿಸೈನ್ ಅಷ್ಟೇ ನಮಗೆ ಕಾಣಿಸ್ಬೇಕಿದು. ಹಾಗಾಗಿ ಇದನ್ನು ನಾನು ಯಾವ ರೀತಿ ಅಂದರೆ ಕರೆಕ್ಟಾಗಿ ಇದನ್ನು ಈ ರೀತಿ ಸೆಂಟರ್ಗೆ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಇದರಲ್ಲಿ ನೀವೇನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ನೀಟಾಗಿ ಏನಾದರೂ ಮಾಡಲಿಲ್ಲ ಅಂತ ಅಂದರೆ ನಿಮಗೆ ಎಲ್ಲ ಬ್ಲೌಸ್ ಡಿಸೈನೇ ಇದು ಹಾಳಾಗುತ್ತೆ. ಹಾಗಾಗಿ ಆದಷ್ಟು ಅಷ್ಟೇ ಕ್ಲಿಯರಾಗಿ ಸೆಟ್ ಮಾಡ್ಕೋಬೇಕಾಗುತ್ತೆ ಮೊದಲಿಗೆ. ನೋಡಿ, ಇಷ್ಟು ಇದು ಏನು ರೆಡಿಯಾಗಿದೆ, ಇಲ್ಲೂ ಕರೆಕ್ಟಾಗಿದೆ, ಇಲ್ಲೂ ಕರೆಕ್ಟಾಗಿದೆ, ಇಲ್ಲೂ ಕರೆಕ್ಟಾಗಿದೆ, ನಂತರ ಇಲ್ಲೂ ಕೂಡ ಕರೆಕ್ಟಾಗಿದೆ. ಈಗ ನಾನು ಇಲ್ಲಿ ಮಾರ್ಕ್ನ ಮಾಡ್ಕೊತೀನಿ ಈ ರೀತಿ. ಈ ಮಾರ್ಕ್ ಕ್ರಾಸ್ ಮಾಡಿದ್ರಿ ಅಂದರೆ ಒಂದು ಲೈನಿಂಗ್ ಪೀಸು ಇದು ಕ್ಯಾನ್ವಾಸ್ ಅಟ್ಯಾಚ್ ಮಾಡಿರ್ತೀವಲ್ಲ, ಇದೇನಾದರೂ ಕ್ರಾಸ್ ಆಯಿತು ಅಂದರೆ ನಾವು ಇದನ್ನು ಅಟ್ಯಾಚ್ ಮಾಡುವಾಗ ಕ್ರಾಸ್ ಹೋಯಿತು ಅಂದರೆ ಬೆನ್ನಲ್ಲಿ ಅರ್ಧ ಭಾಗ ಡಿಸೈನೇ ಹಾಳಾಗೋಗುತ್ತೆ. ಹಾಗಾಗಿ ಆದಷ್ಟು ಕೇರ್ಫುಲ್ಲಾಗಿ ನೋಡಿಕೊಂಡು ಮಾಡಬೇಕು ನಾವು. ಇದನ್ನು ಅಷ್ಟೇ ನೋಡಿ, ಈ ರೀತಿ ಸೆಂಟ್ರಿಗೆ ಕರೆಕ್ಟಾಗಿ ಈ ಡಿಸೈನ್ ಎಲ್ಲ ಸೆಟ್ ಆಗೋ ಹಾಗೆ ನೀಟಾಗಿ ಈ ರೀತಿ ಫೋಲ್ಡನ್ನು ಮಾಡ್ಕೋಬೇಕು. ಇಲ್ಲಿ ಒಂದು ಮಾರ್ಕ್ ಮಾಡ್ತೀನಿ ನಾನು. ಹಾಗೆಯೇ ಈ ಡಿಸೈನ್ ಏನಿದೆ ಇಲ್ಲೂ ಕೂಡ ಒಂದು ಮಾರ್ಕ್ನ ಹಾಕ್ತೀನಿ. ನಂತರ ಇದನ್ನು ತೆಗೆದು ಈ ಮಾರ್ಕ್ಗೆ ಕರೆಕ್ಟಾಗಿ ನಾನು ಸ್ಟಿಚಿಂಗಲ್ಲಿ ಹೇಳ್ತೀನಿ ಅಂದಿದ್ದೆ, ನೀವು ಗ್ಯಾಪು ಇಲ್ಲಿ 0 ಬಿಡ್ಬೋದು, 1 ಇಂಚ್ ಬಿಡ್ಬೋದು, 2 ಇಂಚು ಬಿಡ್ಬೋದು, ಎಷ್ಟಾದರೂ ಬಿಡ್ಬೋದು. ಅವ್ರು ಎಷ್ಟು ನಿಮಗೆ ಹೇಳಿರ್ತಾರೋ ಅದೇ ರೀತಿಯಾಗಿ ಬಿಡ್ಬೋದು ನೀವು. ನೋಡಿ, ನಾನು ಈ ಕ್ಯಾನ್ವಾಸ್ ಎಷ್ಟಿದೆ ಈ ಅಳತೆಗೆ ಇದನ್ನು ಬಿಡ್ತಾಯಿದ್ದೀನಿ. ಇದಕ್ಕೆ ಇದಕ್ಕೆ ಇಲ್ಲಿ ಈ ರೀತಿ ಕರೆಕ್ಟಾಗಿ ಇರಬೇಕಿದು. ನೋಡಿ, ಮೊದಲಿಗೆ ಈ ರೀತಿ ಸೆಟ್ ಮಾಡಿಕೊಂಡು ಕರೆಕ್ಟಾಗಿ ಇದಕ್ಕೆ ಈ ಮಾರ್ಕ್ಗೆ ಎಲ್ಲೂ ನಮಗೆ ಗ್ಯಾಪ್ ಇಲ್ಲದೆ ಇರೋ ರೀತಿ ಸೆಟ್ ಮಾಡಿಕೊಂಡು ಈ ರೀತಿ ಒಂದು 3-4 ಕಡೆ ಈ ರೀತಿ ಟಾಚನ್ನು ಹಾಕ್ಕೋಬೇಕಾಗತ್ತೆ. ಇಲ್ಲಾಂದರೆ ಏನಾಗುತ್ತೆ, ಡಿಸೈನು ಹಾಳಾಗುತ್ತೆ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ಬಿಗಿನರ್ಸ್ ನಿಮಗೆ ತುಂಬಾ ಯೂಸ್ ಆಗುತ್ತೆ ಇದು. ಈ ರೀತಿ ಯಾವುದೇ ಕಾರಣಕ್ಕೂ ಮರೀದಿರ ನೀವು ಪಿನ್ಸ್ ಹಾಕ್ಲಾರ್ದೇ ಸ್ಟಿಚ್ ಮಾಡೋದಕ್ಕೆ ಹೋಗಬೇಡಿ. ನೋಡಿ, ಇಷ್ಟು. ಈಗ ಏನಿದೆ ಇದು, ಈ ಕ್ಯಾನ್ವಾಸ್ ಇದೆಯಲ್ಲ ನೋಡಿ, ಈ ಕ್ಯಾನ್ವಾಸ್ ಇದೆಯಲ್ಲ, ಈ ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಬರಬಾರ್ದು. ಈ ಕ್ಯಾನ್ವಾಸ್ ಕರೆಕ್ಟಾಗಿ ಎಡ್ಜಿಗೆ ಸ್ಟಿಚ್ ಹಾಕ್ಕೋಬೇಕು ಸುತ್ತು.
ನೋಡಿ, ಹತ್ತಿರದಿಂದಾನೇ ತೋರಿಸ್ತಾ ಇದ್ದೀನಿ. ಕರೆಕ್ಟಾಗಿ ಸ್ಟಿಚ್ಚನ್ನ ಹಾಕ್ಕೋಬೇಕು. ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಬರಬಾರ್ದು, ಅದು ಕ್ಯಾನ್ವಾಸ್ ಏನಿದೆ ಅದ್ರ ಎಡ್ಜಿಗೆ ಸ್ಟಿಚ್ ಬರಬೇಕು. ನೋಡಿ ಯಾವ ರೀತಿ ಹಾಕ್ತಾ ಇದ್ದೀನಿ ಅಂತ. ನೋಡಿ, ಕರೆಕ್ಟಾಗಿ ಈ ರೀತಿ ಸ್ಟಿಚ್ಚನ್ನ ಹಾಕ್ಕೊಳ್ಳೋದ್ರಿಂದ ನಮಗೆ ನೀಟಾಗಿ ಕಾಣಿಸುತ್ತೆ, ಡಿಸೈನ್ ಅನ್ನೋದು ನೀಟಾಗಿ ಬರುತ್ತೆ. ನೋಡಿ ಎಷ್ಟು ಎಡ್ಜಿಗೆ ನಾನು ಹಾಕ್ತಾ ಇದ್ದೀನಿ ಅಂತ ನೋಡಿರಿ. ಎಲ್ಲಿ ನಮಗೆ ಡಿಸೈನು, ಶೇಪು, ಕರ್ವ್ಸ್ ಎಲ್ಲ ಎಲ್ಲಿ ಬಂದಿರ್ತವೆ ಅಲ್ಲೆಲ್ಲ ಆದಷ್ಟು ನಾವು ನೀಡಲ್ನ ಬಟ್ಟೆಯಲ್ಲೇ ಬಿಟ್ಟಿರಬೇಕು. ಮೇಲೆ ಇತ್ತು ಅಂದರೆ ಒಳ್ಳೆ ವಾಪಸ್ ನಮ್ಗೆ ಅದೇ ರೀತಿ ಡಿಸೈನ್ ಬರಬೇಕಾದ್ರೆ ಅಲ್ಲಿ ಒಂದು ಸ್ಟಿಚ್ ಮಿಸ್ ಆಯಿತು ಅಂದರೆ ಕೂಡ ನಮಗೆ ಡಿಸೈನ್ ನೀಟಾಗಿ ಬರೋದಿಲ್ಲ. ಹಾಗಾಗಿ ನಾವು ಯಾವಾಗಲೇ ಸ್ಟಾಪ್ ಮಾಡಿದ್ರೂ ಮಷಿನ್ ನೀಡಲ್ಲಿ ಏನಿದೆ ಬಟ್ಟೆಯಲ್ಲೇ ಇರಬೇಕು. ನೋಡಿ, ಈ ರೀತಿ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಕರೆಕ್ಟಾಗಿ ಏನು ಕ್ಯಾನ್ವಾಸ್ ಎಡ್ಜ್ ಇದೆಯೋ ಅಲ್ಲಿಗೆ ಈ ರೀತಿ ಸ್ಟಿಚ್ಚನ್ನ ಹಾಕ್ಕೋಬೇಕು. ನಂತರ ಈಗ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ ನಾನು. ಈಗ ಇದು ಒಳಗಡೆ ಇರೋವಂಥ ಬಟ್ಟೆನ ಕಟ್ ಮಾಡಬೇಕು. ಅರ್ಧ ಇಂಚು ಗ್ಯಾಪ್ ಬಿಟ್ಟು ನೋಡಿ ಯಾವ ರೀತಿ ಕಟ್ ಮಾಡ್ತಾ ಇದ್ದೀನಿ ಅಂತ ಕರೆಕ್ಟಾಗಿ ಇಷ್ಟಕ್ಕೆ ಡಿಸೈನ್ ಯಾವ್ಯಾವ ರೀತಿ ಇದೆಯೋ ಅದೇ ಶೇಪಲ್ಲಿ ಅದೇ ರೀತಿಯಾಗಿ ಕರೆಕ್ಟಾಗಿ ಅರ್ಧ ಇಂಚಿಗಿಂತ ನೀವು ಮೇಲೆ ಬಿಟ್ರಿ ಅಂದರೆ ಏನಾಗುತ್ತೆ, ಅದು ನಾವು ರಿವರ್ಸ್ ಟರ್ನ್ ಮಾಡಿ ಹಾಕಿದಾಗ ರಿವರ್ಸ್ ಮಾಡಿದಾಗೂ ಕೂಡ ಅದು ನೀಟಾಗಿ ಕಾಣಿಸೋದಿಲ್ಲ. ಕರೆಕ್ಟಾಗಿ ಆ ಅರ್ಧ ಇಂಚು ಒಂದು ಪಾಯಿಂಟ್ ಕಡಿಮೆ ಇದ್ರೂ ಅಡ್ಡಿ ಇಲ್ಲ, ಅರ್ಧ ಇಂಚಿಗಿಂತ ಮೇಲೆ ಈ ಬಟ್ಟೆ ಬಿಟ್ರಿ ಅಂದರೆ ಏನಾಗುತ್ತೆ, ಅದು ನೀಟಾಗಿ ರಿವರ್ಸ್ ಆಗೋದಿಲ್ಲ. ಆದಷ್ಟು ಅದನ್ನು ಕೇರ್ಫುಲ್ಲಾಗಿ ನೀವು ಕಟ್ ಮಾಡ್ಕೋಬೇಕಾಗುತ್ತೆ. ಯಾವ ಶೇಪಲ್ಲಿದೆಯೋ ಅದೇ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ನಂತರ ಇದಕ್ಕೆ ನ್ಯಾಚನ್ನು ಅಷ್ಟೇ ಎಲ್ಲೆಲ್ಲಿ ರೌಂಡ್ ಶೇಪಲ್ಲಿದೆ ಅಲ್ಲೆಲ್ಲ ನ್ಯಾಚ್ ಖಂಡಿತ ನ್ಯಾಚ್ ಹಾಕಲೇಬೇಕು.
ನೋಡಿ ಈ ರೀತಿ ಅಂದ್ರೇನು ಸ್ಟಿಚ್ ಕಟ್ಟಾಗಬಾರ್ದು ನಮಗೆ. ಅಲ್ಲಲ್ಲಿ ಈ ರೀತಿ ಕರೆಕ್ಟಾಗಿ ಯಾವ್ಯಾವ ಶೇಪಲ್ಲಿದೆಯೋ ಅದೇ ಶೇಪಿಗೆ ಬರೋ ಹಾಗೆ ನೀಟಾಗಿ ನಾವು ನ್ಯಾಚನ್ನ ಹಾಕ್ಕೋಬೇಕಾಗುತ್ತೆ. ನ್ಯಾಚ್ ಅನ್ನೋದು ಫ್ರೆಂಡ್ಸ್ ಒಂದು ಡಿಸೈನ್ ಬ್ಲೌಸಿಗೆ ತುಂಬಾ ಇಂಪಾರ್ಟೆಂಟು. ನೀವು ಏನಾದರೂ ಈ ಥರ ಹಾಕೋ ಅಂಥ ಕಟ್ಸ್ ಅಥವಾ ನ್ಯಾಚ್ ಏನಂತಾರೆ ಇದನ್ನು ಮಿಸ್ ಮಾಡಿದ್ರಿ ಅಂದರೆ ನೀವು ಏನೇ ಟ್ರೈ ಮಾಡಿದ್ರೂ ಡಿಸೈನು ನೀಟಾಗಿ ಬರೋದಿಲ್ಲ. ಬೇಕಿದ್ದರೆ ನೋಡಿ, ನೀವು ಒಂದು ನ್ಯಾಚ್ ಹಾಕ್ದಿರನೇ ಈ ಥರ ಕ್ಯಾನ್ವಾಸ್ನ ಟರ್ನ್ ಮಾಡಿ ನೋಡಿ, ಯಾವ ಕಾರಣಕ್ಕೂ ಅದು ನೀಟಾಗಿ ಬರೋದಿಲ್ಲ. ಈ ರೀತಿ ಕಟ್ ಮಾಡಿದಾಗ ಮಾತ್ರ ಅದು ನಮಗೆ ನೀಟಾಗಿ ಕಾಣಿಸೋದು. ಯಾವುದೇ ಡಿಸೈನ್ ಆದರೂ ಅಷ್ಟೇ, ನಾವು ಯಾವ ಡಿಸೈನ್ನೇ ನಾವು ಸ್ಟಿಚ್ ಮಾಡ್ತಾಯಿದ್ರೂ ಅಷ್ಟೇ ಕಂಪಲ್ಸರಿ ಈ ಥರ ನ್ಯಾಚ್ ಅನ್ನೋದನ್ನು ಹಾಕಲೇಬೇಕು. ನಂತರ ಅವು ಪಿನ್ಸ್ನೆಲ್ಲ ತೆಗೆದ್ಬಿಟ್ಟು ಈಗ ಇದನ್ನು ನಾವು ಉಲ್ಟಾ ಕಡೆಗೆ ತಿರುಗಿಸ್ಕೋಬೇಕು. ನೋಡಿ ಯಾವ ರೀತಿ ಅಂತ, ತುಂಬಾ ಸಿಂಪಲ್. ಈ ರೀತಿ ಇದು ಏನಿದೆ ಈ ಡಿಸೈನ್ನೆಲ್ಲ ಈ ರೀತಿ ನೋಡಿ, ಒಂದು ಬೆರಳಲ್ಲಿ, ಈ ಬೆರಳು ಏನಿರುತ್ತೆ ಈ ಬೆರಳಲ್ಲಿ ನಾವು ಇದನ್ನು ಈ ಡಿಸೈನ್ನ ಈ ರೀತಿ ಮಾಡ್ಕೋಬೇಕು. ನೀವು ಕ್ಯಾನ್ವಾಸ್ ಹಾಕಿರೋದ್ರಿಂದ ಡಿಸೈನ್ ಆಟೋಮೆಟಿಕ್ಕಾಗಿ ಬಂದುಬಿಡುತ್ತೆ, ಅದರಲ್ಲಿ ಏನು ತೊಂದರೆ ಇಲ್ಲ. ಈ ರೀತಿ ಕರೆಕ್ಟಾಗಿ ಮಾಡ್ಕೋಬೇಕು. ನೋಡಿ, ನಿಮಗೆ ಈ ಡಿಸೈನ್ ಇನ್ನೂ ಹೆಚ್ಚೆಚ್ಚು ಕಾಣಿಸ್ಬೇಕು ಅಂದರೆ ನೀವು ಕಟ್ ಮಾಡ್ಕೊಳ್ಳೋದ್ರಲ್ಲಿರುತ್ತೆ. ನಮಗೆ ಜಾಸ್ತಿ ಕಾಣಿಸೋದು ಬೇಡ, ಸುಮ್ಮನೆ ಈ ಥರ ಕಾಣಿಸ್ಲಿ ಅನ್ನೋ ಹಾಗಿದ್ದರೂ ಕೂಡ ಇದನ್ನೇ ಮಾಡ್ಬೋದು. ಇಲ್ಲಾಂದರೆ ನೀವು ಇನ್ನೂ ಇದನ್ನು ರೌಂಡಾಗಿ ಈ ಥರ ಬಂದು ಕಟ್ ಮಾಡಿದ್ರೆ ಇನ್ನೂ ತುಂಬ ಈ ರೀತಿ ಟೆಂಪಲ್ ಟೈಪು ಕಾಣಿಸುತ್ತಿದು. ಇವರು ಹೇಳಿರೋದು ಈ ರೀತಿ ಇಷ್ಟೇ ಸಾಕು ಅಂತ ಹೇಳಿರೋದ್ರಿಂದ ನಾನು ಇದನ್ನು ಇಷ್ಟಕ್ಕೆ ಕಟ್ ಮಾಡಿದ್ದೀನಿ. ಈಗ ಇದು ಏನಿದೆ ಇದಕ್ಕೆ ಎಡ್ಜಿಗೆ ಸ್ಟಿಚ್ ಹಾಕಬೇಕು. ನೋಡಿ, ಇದು ಏನಿದೆ ಇದನ್ನು ಕರೆಕ್ಟಾಗಿ ಲೈನಿಂಗ್ ಪೀಸು ಮೇನ್ ಪೀಸು ಎರಡು ಒಂದೇ ಲೆವೆಲಲ್ಲಿರಬೇಕು. ನಂತರ ಇದಕ್ಕೆ ಕರೆಕ್ಟಾಗಿ ಈ ಕಿನಾರಿ ಸ್ಟಿಚ್ ಬರಬೇಕು. ಕಿನಾರಿ ಅಂದರೆ ಈ ಎಡ್ಜಿಗೆ ಸ್ಟಿಚ್ಚನ್ನ ಈಗ ಇದು ರೌಂಡಾಗಿ ಹಾಕ್ತೀನಿ ನಾನು. ನೋಡಿ, ಎಡ್ಜಿಗೆ ಸ್ಟಿಚ್ಚನ್ನ ಹಾಕ್ಕೋಬೇಕು. ಎಡ್ಜಿಗೆ ನೀವು ಎಷ್ಟು ನೀಟಾಗಿ ಇದನ್ನು ತಿರುಗಿಸಿ ಸ್ಟಿಚ್ ಹಾಕ್ತಿರೋ ಅಷ್ಟು ನಿಮಗೆ ನೀಟಾಗಿ ಕಾಣಿಸುತ್ತೆ. ನೀವು ಕ್ಯಾನ್ವಾಸಲ್ಲೇ ಏನಾದ್ರೂ ಸ್ಟಿಚ್ ಸರಿಗೆ ಹಾಕಲಿಲ್ಲ ಅಂದರೆ ನೀವು ಮೇಲೆ ಈ ಫಿನಿಶಿಂಗ್ ಏನು ಮಾಡ್ತಿರ್ತೀರ ಈ ಟೈಮಲ್ಲಿ ಏನು ಮಾಡಿದ್ರೂ ನೀಟಾಗಿ ಬರೋದಿಲ್ಲ. ನೀವು ಅದೇ ನಾನು ಪದೇ ಪದೇ ಹೇಳೋದು, ನೀವು ಕ್ಯಾನ್ವಾಸ್ ಒಳಗಡೆ ಸ್ಟಿಚ್ ಹಾಕಬೇಕಾದ್ರೆ ತುಂಬಾ ಇಂಪಾರ್ಟೆಂಟ್. ಅದಕ್ಕೆ ನಾನು ನಿಮಗೆ ಝೂಮ್ ಮಾಡಿ ತೋರಿಸಿದ್ದು. ಅಷ್ಟು ಕರೆಕ್ಟಾಗಿ ಸ್ಟಿಚ್ ಬರಬೇಕದು. ಒಂದು ಚೂರು ಏನಾದರೂ ನೀವು ಬಿಟ್ಟು ಏನಾದರೂ ಹಾಕಿದ್ರಿ ಅಂದರೆ ಖಂಡಿತ ಅದು ಡಿಸೈನು ಇದು ಮೇಲೆ ಫಿನಿಶಿಂಗ್ ಮಾಡೋ ಟೈಮಲ್ಲಿ ಈ ರೀತಿ ಬರಬೇಕಂದ್ರೆ ಕ್ಯಾನ್ವಾಸ್ನ ಮೇಯ್ನ್ ನೀವು ಸ್ಟಿಚ್ ಮಾಡ್ಕೋಬೇಕು. ಅದು ಕರೆಕ್ಟಾಗಿ ಸ್ಟಿಚ್ ಇತ್ತು ಅಂದರೆ ಆಟೋಮೆಟಿಕ್ ನೀವು ಒಳಗಡೆ ಏನು ಸ್ಟಿಚ್ ಮಾಡಿರ್ತೀರ ಅದೇ ಸ್ಟಿಚ್ ನಿಮಗೆ ಮೇಲೆ ಬರುತ್ತೆ. ನೀವು ಒಳಗಡೆ ಕೆಡಿಸಿದ್ರೆ ಮೇಲೆ ಕೂಡ ನೀವು ಮೇಲೆ ಸರಿ ಮಾಡೋಕ್ಕಾಗಲ್ಲ. ನೀವೇನಿದ್ರು ಕ್ಯಾನ್ವಾಸಲ್ಲೇ ನೀವು ಸರಿ ಮಾಡ್ಕೋಬೇಕು. ಒಂದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಆದಷ್ಟು ಒಂದು ದಿನಕ್ಕೆ ಒಂದೊಂದೇ ಡಿಸೈನ್ ಕಲೀರಿ. ನೀವು ಯಾವುದೇ ಟೈಮು ಇದು ನೋಡ್ದಿರ ಬಿಗಿನರ್ಸ್ ಆಗಿದ್ದರೆ ದಿನ ಒಂದೊಂದೇ ಡಿಸೈನ್ ಒಂದೊಂದೇ ಡಿಸೈನ್ ಕಲ್ತ್ರೆ, ಒಂದು 10 ದಿನ ಒಂದು 10 ಡಿಸೈನ್ ಕಲ್ತ್ರಿ ಅಂದರೆ ನೀವು ಖಂಡಿತ ಇನ್ನು ಮಿಕ್ಕಿದ ಡಿಸೈನ್ ನಾವೇನು ಹೇಳ್ಕೊಡೋದೇ ಬೇಕಾಗಿಲ್ಲ. ನಿಮಗೆ ಒಂದು ಮೊಬೈಲಲ್ಲೇ ಆಯಿತು, ಎಲ್ಲಾದರೂ ಯಾರಾದರೂ ಹಾಕ್ಕೊಂಡಿರೋದಾಯಿತು, ನೋಡಿದ್ರಿ ಅಂದರೆ ನಿಮಗೆ ಖಂಡಿತ ಓ ಈ ಡಿಸೈನ್ ಈ ಥರ ಇದೆ ಅನ್ನೋದು ನಿಮಗೆ ಆಲ್ರೆಡಿ ಐಡಿಯಾ ಬಂದ್ಬಿಡುತ್ತೆ. ಅದನ್ನೆಲ್ಲ ಅದು ಥರನೂ ಹೇಳ್ಕೊಡ್ಲೇಬೇಕು ಅನ್ನೋದೇನಿರೋದಿಲ್ಲ. ಅದೇ ಹೇಳ್ತೀನಲ್ಲ, ಪ್ರಾಕ್ಟೀಸ್ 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 ಎಷ್ಟು ಮಾಡ್ತೀರ ನೀವು ಅಷ್ಟು ನಿಮಗೆ ಡಿಸೈನ್ ಆಯಿತು, ಪ್ಲೇನ್ ಬ್ಲೌಸ್ ಆಯಿತು, ಲೈನಿಂಗ್ ಬ್ಲೌಸ್ ಆಯಿತು, ಸ್ಟಿಚ್ ಮಾಡೋದು ಪ್ರತಿಯೊಂದನ್ನು ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ನಿಮಗೆ ನೀಟಾಗಿ ಬರುತ್ತೆ. ನೋಡಿ, ಫೈನಲಿ ಈಗ ನಂದು ಡಿಸೈನ್ ಬ್ಲೌಸು ರೆಡಿಯಾಗಿದೆ. ಡಿಸೈನ್ ಹೇಗೆ ಬಂದಿದೆ, ಈ ಥರ ಡಿಸೈನ್ ನೀವು ಖಂಡಿತ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿದ್ಮೇಲೆ ಆದಷ್ಟು ಬಂದು ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಹೇಗೆ ಬಂದಿದೆ ಡಿಸೈನು. ಬಿಗಿನರ್ಸು ಆರಾಮಾಗಿ ಈಗ ಕುತ್ಕೊಂಡಿರೋ ಅಂಥ ಸ್ಟೂಡೆಂಟು ಕೂಡ ಬಿಗಿನರ್ಸ್ ಆಗಿರೋದ್ರಿಂದ ಅವ್ರ ಕೈಲೇ ನಾನು ಡಿಸೈನ್ನ ಸ್ಟಿಚ್ ಮಾಡಿಸಿರೋದು. ನೋಡಿ ಎಷ್ಟು ನೀಟಾಗಿ ಸ್ಟಿಚ್ ಮಾಡಿದ್ದಾರೆ. ಇಷ್ಟರ ಮಟ್ಟಿಗೆ ನೀವು ಮಾಡಿದ್ರಿ ಅಂದರೆ ದಿನಾ ಒಂದೊಂದು ಬ್ಲೌಸ್ ಆರಾಮವಾಗಿ ನೀವು ಡಿಸೈನ್ ಬ್ಲೌಸ್ನ ಸ್ಟಿಚ್ ಮಾಡಿದ್ರು ಒಂದು ದಿನಕ್ಕೆ 500 ರೂಪಾಯಿ ಅಂದ್ರೂ 15,000 ಆರಾಮಾಗಿ ನೀವು ನಿಮ್ಮ ಖರ್ಚಿಗೆ ನೀವು ನೋಡ್ಕೋಬೋದಲ್ವಾ. ತುಂಬಾ ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ, ಅರ್ಥ ಆಯಿತು ಅಂತ ಕೂಡ ನಾನು ಅಂದ್ಕೊಂಡಿದ್ದೀನಿ. ನೋಡಿ ಈಗ ಎಲ್ಲ ಇದು ರೆಡಿ ಆದಮೇಲೆ ಇದಕ್ಕೇ ನಾವು ಫ್ರಂಟ್ ಪಾರ್ಟ್ ಶೋಲ್ಡರ್ನ ಜಾಯಿಂಟ್ ಮಾಡ್ಕೋಬೇಕು. ಜಾಯಿಂಟ್ ಮಾಡಿಕೊಂಡು ಸ್ಲೀವ್ ಅಟ್ಯಾಚ್ ಮಾಡಿದ್ರೆ ಈ ಬ್ಲೌಸ್ದು ಫಿನಿಶಿಂಗ್ ಆಗುತ್ತೆ. ಆಲ್ರೆಡಿ ಇದೇ ವಿಡಿಯೋ ಲಾಂಗ್ ಆಯಿತು ಅಂತ ಅಂದ್ಕೊತೀನಿ. ಇದಕ್ಕಿನ್ನ ಲಾಂಗ್ ಆದರೆ ಮತ್ತೆ ಇದು ಈಗಲೇ ಆಲ್ರೆಡಿ ವಿಡಿಯೋ ಲಾಂಗ್ ಆಗಿರೋದ್ರಿಂದ ಇನ್ನೂ ಲೇಟ್ ಆಗುತ್ತೆ ಅಂತ ಅನಿಸುತ್ತೆ. ನೀವು ಲಾಂಗ್ ಆದರೂ ಪರವಾಗಿಲ್ಲ, ನಮಗೆ ಇದ್ರದ್ದು shoulder joint, sleeve attach, side fitting ಎಲ್ಲದನ್ನು ಹೇಳ್ಕೊಡಿ ಒಂದು ಡಿಸೈನ್ ಫುಲ್ಲು ಅಂತ ನೀವೇನಾದರೂ ಕಮೆಂಟ್ ಮಾಡಿದ್ರಿ ಅಂದರೆ ಖಂಡಿತ ನಾನು ನೆಕ್ಸ್ಟ್ ಡಿಸೈನ್ ಬ್ಲೌಸ್ ಏನಿದೆ ಫುಲ್ಲು ಬ್ಲೌಸು ಡಿಸೈನ್ದು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯಿತು, ಕಲಿತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.